ಸಾಗರ ಹಾಗೂ Hosanagara ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು Hosanagara ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಮಳೆಯಿಂದ ಸೋರ್ತಾ ಇರುವ ಆಸ್ಪತ್ರೆಯ ಕಟ್ಟಡ ವೀಕ್ಷಿಸಿ ಶೀಘ್ರವಾಗಿ ಮೇಲ್ಭಾಗದಲ್ಲಿ ಶೀಟ್ ಅಥವಾ ಸ್ಲಾಬ್ ಹಾಕಿಸುವ ಬಗ್ಗೆ ವೈದ್ಯರೊಂದಿಗೆ ಚರ್ಚೆ ಮಾಡಿದರು.
ಅದು ಭಾಳ ಎಲ್ಲಿ ಸರ್ ಇಲ್ಲಿ ಸೋರುತ್ತೆ ಸರ್,
ಸರ್ ಸರ್ ಈಗ ಇದೇ ಬಿಲ್ಡಿಂಗ್ ಮೇಲೆ ಲ್ಯಾಬ್ ಮಾಡಕ್ಕೆ ಹೇಳಿದೆ ಸರ್.
ಎಲ್ಲ ಫುಲ್ ಫುಲ್
ಹಾ, ಸರಿ ಆಯ್ತು ಬಿಡಿ. ಇದು ಇದೇ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಸರಿ ರೆಡಿ ಆಗಲಿ. ಈಗ ಇದ್ರ ಮೇಲೆ ಲ್ಯಾಬ್ ಕಟ್ಸ್ಕೊಡೋಣ. ಆವಾಗ ಸರಿ ಆಗುತ್ತಲ್ರಿ? ಲ್ಯಾಬ್ ಇದ್ರ ಮೇಲೆ ಮಾಡ್ಬಿಟ್ರೆ ಸರಿ ಆಗ್ತಲ್ಲ, ಹಂಗ್ ಮಾಡೋಣ. ಇಲ್ಲ ಅಂದ್ರೆ ಒಂದು ಶೀಟ್ ಹಾಕಕ್ಕೆ ರೆಡಿ ಮಾಡ್ಬೇಕು ಅಷ್ಟೇ.
ಇಲ್ಲ ಸರ್, ಐವತ್ತು ಲಕ್ಷ ಟೆಂಡರ್ ಹೋಗಿದೆ ಸರ್, ಇನ್ನು ಸೆಪ್ಟೆಂಬರ್ ಓಪನ್ ಆಗುತ್ತೆ.
ಮತ್ತೆ ಇಲ್ಲ, ಟೆಂಡರ್ ಆದ ಕೂಡ ಮಾಡ್ಬಿಟ್ರೆ ಆಯ್ತು. ಏನ್ರಿ?
ಹಾಂ ಸೋರಿ
ಹಾ, ಸಮಸ್ಯೆ ಅಂದ್ರೆ ಆ ಮಳೆ ಹೊಡೆತಕ್ಕೆ ಏನಾಗುತ್ತೆ, ಸಂಜೆ ಎಲ್ಲಾರು ಒಂದ್ ಕಡೆ ನಿಂತಿದ್ರೆ ಸಂಗೆ ತಡಿಗೆ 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 ಬರ್ತಾ ಇರ್ತಾರೆ. ಮಳೆ ಒಂದ್ ದಿವಸ ಬಿಟ್ಟು ಒಂದ್ ದಿವಸ ಬಿಟ್ಟರೆ ಏನೂ ಆಗಲ್ಲ. ಕಂಟಿನ್ಯೂ ಮಳೆ ಹೊಡಿತಾ ಇದ್ರೆ ಅದು ಆ ಎಲ್ಲ ನೀರು ಹಂಗೆ ಕೆಳಗಿಳಿತಿ ಜಿನುಗ್ತದೆ.
ಮಾಡ್ತಾರೆ, ಹೊಲ್ಸ್ಕೊಂಡು ಹೊಲ್ಸ್ಕೊಂಡು ಮಾಡ್ತಾರೆ. ಆಪರೇಷನ್ ಇದ್ದಾಗ ಹೊಲ್ಸ್ಕೊಂಡು ಎಲ್ಲ ಮಾಡ್ತಾರೆ
ಯೂಸ್ ಮಾಡಂಗಿಲ್ಲ ಅಂದ್ರೆ ಮತ್ತೆ ಆಪರೇಷನ್ ಮಾಡ್ತಾರೆ ಇಲ್ಲಿ
ಮಾಡ್ತಾರೆ ಕ್ಲೀನ್ ಮಾಡ್ತಾರೆ ಮಾಡ್ತಾರೆ.
ಕ್ಲೀನ್ ಮಾಡ್ತಾರೆ ಮಾಡ್ತಾರೆ ಅದೇ.
ಸರ್
ಎಲ್ಲಿ?
ಸರ್ ಇಲ್ಲಿ ಸೋರುತ್ತೆ ಸರ್,
ಸರ್ ಈಗ ಇದೇ ಬಿಲ್ಡಿಂಗ್ ಮೇಲೆ ಲ್ಯಾಬ್ ಮಾಡಕ್ಕೆ ಹೇಳಿದೆ ಸರ್.
ಎಲ್ಲ ಫುಲ್ ಫುಲ್.
ಹಾ, ಸರಿ ಆಯ್ತು ಬಿಡಿ. ಇದು ಇದೇ ತಲೆ ಕೆಡಿಸ್ಕೊಳ್ಳೋದು ಬೇಡ. ಈ ಸರಿ ರೆಡಿ ಆಗಲಿ. ಈಗ ಇದ್ರ ಮೇಲೆ ಲ್ಯಾಬ್ ಕಟ್ಸ್ಕೊಡೋಣ. ಆವಾಗ ಸರಿ ಆಗುತ್ತಲ್ರಿ? ಲ್ಯಾಬ್ ಇದ್ರ ಮೇಲೆ ಮಾಡ್ಬಿಟ್ರೆ ಸರಿ ಆಗ್ತಲ್ಲ, ಹಂಗ್ ಮಾಡೋಣ. ಇಲ್ಲ ಅಂದ್ರೆ ಒಂದು ಶೀಟ್ ಹಾಕಕ್ಕೆ ರೆಡಿ ಮಾಡ್ಬೇಕು ಅಷ್ಟೇ.
ಇಲ್ಲ ಸರ್, ಐವತ್ತು ಲಕ್ಷ ಟೆಂಡರ್ ಹೋಗಿದೆ ಸರ್, ಇನ್ನು ಸೆಪ್ಟೆಂಬರ್ ಓಪನ್ ಆಗುತ್ತೆ.
ಮತ್ತೆ ಇಲ್ಲ, ಟೆಂಡರ್ ಆದ ಕೂಡ ಮಾಡ್ಬಿಟ್ರೆ ಆಯ್ತು. ಏನ್ರಿ?
ನೀರು
ಹಾ, ಸಮಸ್ಯೆ ಅಂದ್ರೆ ಆ ಮಳೆ
ಸಾಗರ ಶಾಸಕರಾಗಿರುವಂತಹ ಬೇಳೂರು ಗೋಪಾಲಕೃಷ್ಣ ಅವರು ಇವತ್ತು Hosanagara ದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ಈ ವರ್ಷ ಸುರಿದಿರುವಂತಹ ಭಾರಿ ಮಳೆಗೆ Hosanagara ಸರ್ಕಾರಿ ಆಸ್ಪತ್ರೆ ಸೋರ್ತಾ ಇರುವಂತಹ ವಿಚಾರ ಅವರ ಗಮನಕ್ಕೆ ಬಂದಿದೆ. ಈ ಕುರಿತು ವೈದ್ಯರ ಜೊತೆ ಚರ್ಚೆ ಮಾಡಿರುವಂತಹ ಸಾಗರ ಶಾಸಕ ಬೇಳೂರು ಗೋಪಾಲಕೃಷ್ಣ ಆದಷ್ಟು ಶೀಘ್ರವಾಗಿ ಈ ಮೇಲ್ಭಾಗದಲ್ಲಿ ಶೀಟ್ ಹಾಕಿಸಬೇಕು ಅಥವಾ ಸ್ಲ್ಯಾಬ್ ಹಾಕಿಸುವ ಬಗ್ಗೆ ಚರ್ಚೆಯನ್ನ ನಡೆಸಿದ್ದಾರೆ.
ಶಾರ್ಟ್ ಹಾಕಿ ಮತ್ತೆ ಒತ್ತಿಗೆ ಕೊಟ್ಟಿಲ್ಲ ಸರ್, ಆ ನೀರು
ಅದು ಇದಕ್ಕೆ ಹಾಕ್ರಿ, ಟ್ರೆಂಡಿಗೆ ಹಾಕಿ, ಟ್ರೆಂಡಿಗೆ ಹಾಕ್ರಿ, ಟ್ರೆಂಡಿಗೆ ಹಾಕಿ ಅದು.
Nine four eight three zero.